Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶಾಂತಿನ ನೋಡಿಬಿಟ್ಟು ಮನೋಜ್ ತುಂಬಾ ಬೇಜಾರು ಮಾಡಿಕೊಂಡು ಕೂಗಾಡ್ತಾ ಇರ್ತಾನೆ. ನನಗೆ ನಮ್ಮಮ್ಮ ಬೇಕು, ಅವಾಗಿನಮ್ಮ ಬೇಕು, ಈ ಅಮ್ಮ ನನಗೆ ಬೇಡ ಅಂತ ಹೇಳಿ ಶಾಂತಿನ ತಳ್ಳಿಬಿಡ್ತಾನೆ. ಅದನ್ನು ನೋಡಿದ ಸೂರ್ಯ ಹಾಗೆ ರವಿ ಇಬ್ಬರು ಕೂಡ ತುಂಬಾ ಸಿಟ್ಟು ಮಾಡ್ತಾರೆ. ಏ ಮನೋಜ, ಯಾಕೋ ಇಷ್ಟೊಂದು ಸ್ವಾರ್ಥಿ ಆಗ್ತಾ ಇದೆಯಾ ಅಂತ ಹೇಳಿ ಈ ಕಡೆ ರವಿ ಬೈತಾನೆ. ಅದು ಮತ್ತೆ ಶ್ರುತಿ ಇದ್ದವಳು, ರೀ ಮನೋಜ್ ಅವರೇ, ನಿಮಗೆ ಎಲ್ಲರೂ ಕೂಡ ಒಟ್ಟಿಗೆ ಇರೋದು ಸ್ವಲ್ಪನೂ ಕೂಡ ಇಷ್ಟ ಇಲ್ಲ ಅನಿಸುತ್ತೆ, ಅದಕ್ಕೆ ನೀವು ಈ ಥರ ಆಡ್ತಿರೋದು ಅಂತ ಹೇಳಿ ಶ್ರುತಿನೂ ಕೂಡ ಬೈತಾಳೆ. ಇನ್ನೊಂದು ಕಡೆ ಮನೋಜ್ ಇದ್ದವನು, ಹೌದು ಕಣೋ, ನಾನು ಸ್ವಾರ್ಥಿನೇ, ನಿಮ್ಮ ಥರ ಸ್ವಾರ್ಥಿ ಆಗ್ತಿಲ್ಲ. ನೀವು ನಮ್ಮಮ್ಮನ ಮನೇನ ಮೋಸದಿಂದ ಒಡವೆ ದುಡ್ಡು ಎಲ್ಲ ಇಸ್ಕೊಳೋದಲ್ದಲೆ ನಾವು ಈ ಮನೆಯೂ ಕೂಡ ನೀವು ನಿಮ್ಮ ಹೆಸರಿಗೆ ಮಾಡಿಸ್ಕೊಳಕ್ಕಿದ್ದೀರಾ ಅಂತ ಹೇಳಿ ಈ ಕಡೆ ಸೂರ್ಯಂಗೆ ಬೈತಾನೆ. ಹಾಗೆ ಮೀನಾ ಇದ್ದವಳು, ಮನೋಜ್ ಅವರೇ ಕರೆಕ್ಟಾಗೆ ಮಾತಾಡಿ, ನೀವು ಈ ಥರ ಮಾತಾಡೋದು ತಪ್ಪು, ನಾವೇನು ಆಸ್ತಿಗೆ ಆಸೆ ಪಟ್ಟಿಲ್ಲ ಅಂತ ಹೇಳಿ ಮೀನಾ ತುಂಬಾ ಜೋರು ಮಾಡ್ತಾಳೆ. ಅದೇ ತಕ್ಷಣವೇ ಶ್ರುತಿ ಇದ್ದವಳು, ಮನೋಜ್ ಅವರೇ ನೀವು ಮಾತಾಡ್ತಿರೋದು ತುಂಬ ಅತಿಯಾಯಿತು, ನೀವು ಮನೆಯವರೆಲ್ಲರೂ ಖುಷಿನ ಇಷ್ಟಪಡೋದಿಲ್ಲ, ನೀವು ಸ್ವಾರ್ಥಕ್ಕೆ ಮಾತ್ರ ನಿಮ್ಮ ಇದು ನೇರವಾಗಿ ಮಾತಾಡ್ತಾ ಇದ್ದೀರಾ, ನೀವು ಈ ರೀತಿ ಮಾತಾಡೋದು ತಪ್ಪು ಅಂತ ಹೇಳಿ ಈ ಕಡೆ ಶ್ರುತಿ ಹಾಗೆ ರವಿ ಇಬ್ಬರು ಕೂಡ ಬೈತಾರೆ. ಇನ್ನೊಂದು ಕಡೆ ಮನೋಜ್ ಇದ್ದನು, ಹೌದು ಕಣ್ರೋ ಹೌದು, ನಾನು ಸ್ವಾರ್ಥಿನೇ, ನೀವು ನೋಡಿದ್ರೆ ನಮ್ಮಮ್ಮಂಗೆ ಮೋಸ ಮಾಡ್ತಾ ಇದ್ದೀರಾ, ನಿಮಗೆ ಇಷ್ಟ ಬಂದಂಗೆ ನಮ್ಮಮ್ಮನ ಬದಲಾಯಿಸಿದ್ದೀರಾ, ನಮ್ಮಮ್ಮ ನನಗೆ ಬೇಕು, ಅವಾಗಿನಮ್ಮ ಬೇಕು, ನೀವು ಈ 1 ಕೋಟಿ ಆಸ್ತಿ ಮೇಲೆ ಕಣ್ಣಾಕಿದ್ದೀರಾ, ಈ ಮನೆಯೂ ಕೂಡ ನಿಮ್ಮ ಹೆಸರಿಗೆ ಬರ್ಸ್ಕೊಳ್ಳೋಕ್ಕೆ ನೀವು ಇಷ್ಟೆಲ್ಲ ನಾಟಕ ಆಡಿಕೊಂಡು ಈ ರೀತಿ ಮಾಡ್ತಾಯಿದ್ದೀರಾ ಅಂತ ಹೇಳಿ ಮನೋಜ್ ಕೂಡ ತುಂಬಾ ಓವರಾಗಿ ಆಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸೂರ್ಯ ಇದ್ದವನು, ಲೋ ಮನೋಜ, ನನಗೆ ಆಸ್ತಿ ಹಣ ಅಂತಸ್ತು ಏನೂ ಬೇಕಾಗಿಲ್ಲ ಕಣೋ, ನನಗೆ ಬೇಕಾಗಿರೋದು ನಮ್ಮ ಅಪ್ಪ ಅಮ್ಮನ ಪ್ರೀತಿ ಅಷ್ಟೇ, ನೀನು ಆಸ್ತಿ ಹಣನೆಲ್ಲ ಇಟ್ಕೋ, ನನಗೆ ಅದ್ಯಾವುದು ಕೂಡ ಬೇಕಾಗಿಲ್ಲ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಇನ್ನೊಂದು ಕಡೆ ಶಾಂತಿ ಇದ್ದವಳು, ರೀ ನನ್ನ ಹೆಸ್ರಲ್ಲಿದೆಯಾ ಈ ಮನೆ ಅಂತ ಹೇಳಿದಾಗ, ಹೌದು ಕಣೆ ಶಾಂತಿ, ನನ್ನ ನಿನ್ನ ಹೆಸರಲ್ಲಿ ಇಬ್ಬರ ಹೆಸರಲ್ಲೂ ಕೂಡ ಈ ಮನೆ ಇದೆ ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ಮನೆಗೆ ನಾಳೆನೇ ಲಾಯರ್ ಬರೋಕ್ಕೆ ಹೇಳಿ ಅಂತ ಹೇಳಿದಾಗ, ಯಾಕೆ ಶಾಂತಿ ಅಂತ ಹೇಳಿದಾಗ ರಂಗನಾಥ್ ಇದ್ದವನು ಯಾಕೆ ಶಾಂತಿ ಅಂತ ಕೇಳ್ತಾನೆ. ಆಗ ಶಾಂತಿ ಇದ್ದವಳು, ರೀ ಈ ಮನೆ ಮೀನಾ ಹಾಗೆ ಸೂರ್ಯ ಇಬ್ಬರ ಹೆಸರಿಗೂ ರಿಜಿಸ್ಟರ್ ಆಗಬೇಕು, ಹಾಗಾಗಿ ಲಾಯರ್ನ ನಾಳೆನೇ ಕರೆಸಿ ಅಂತ ಹೇಳಿದಾಗ ಮನೆಯವರಿಗೆಲ್ಲ ಫುಲ್ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ಕನಕ ಲವ್ ಮಾಡ್ತಿರೋ ವಿಷಯನ ಅವ್ರ ಅಕ್ಕನ ಹತ್ರ ಹೇಳ್ತಾ ಇರ್ತಾಳೆ. ಆಗ ಅವರ ಅಕ್ಕನ ಹತ್ರ ಹೇಳಿದ ತಕ್ಷಣವೇ ಮೀನಾ ಇದ್ದವಳು, ಸರಿ ಹಾಗಿದ್ರೆ ನಾಳೆ ಫ್ರೀ ಇದ್ದರೆ ಅಕ್ಕ ಮೀಟ್ ಮಾಡಿಸ್ತೀನಿ, ಪರಿಚಯ ಮಾಡಿಸ್ತೀನಿ, ನೀನು ಭಾವ ಇಬ್ಬರು ಕೂಡ ಬನ್ನಿ ಅಂತ ಹೇಳಿ ಈ ಕಡೆ ಕನಕ ಹೇಳ್ತಾಳೆ.
ಮನೆಗೆ ಬಂದ ತಕ್ಷಣವೇ ಈ ಕಡೆ ಮೀನಾ ಇದ್ದವಳು ಸೂರ್ಯ ಬಂದ ತಕ್ಷಣವೇ, ರೀ ನಾಳೆ ಕನಕ ಅವಳು ಹುಡುಗನ್ನ ಮೀಟ್ ಮಾಡಿಸ್ತಾಳಂತೆ, ಯಾರು ಅಂತಲೂ ಕೂಡ ನಾವು ನೋಡ್ಬೋದು, ನೀವು ಫ್ರೀಯಾಗಿದ್ದರೆ ಬರ್ತೀರಾ ಅಂತ ಹೇಳಿದಾಗ ಈ ಕಡೆ ಸೂರ್ಯಂಗೆ ಫುಲ್ ಶಾಕ್ ಆಗುತ್ತೆ. ಇವತ್ತಿನವರೆಗೂ ನಾವು ಆ ಹುಡುಗನ್ನೇ ನೋಡಿಲ್ಲ ಕಣೆ, ನೋಡೋಣ ನಾಳೆ ಯಾರು ಅಂತ ಗೊತ್ತಾಗುತ್ತಲ್ವ, ಅದು ಕನಕ ಯಾರನ್ನು ಇಷ್ಟಪಡ್ತಾ ಇದ್ದಾಳೆ ಅಂತ ನಾವು ಕೂಡ ತಿಳ್ಕೊಳ್ಳೋಣ ಅಂತ ಹೇಳಿ ಈ ಕಡೆ ಸೂರ್ಯ ಯೋಚನೆ ಮಾಡಿ ಮೀನಂಗೆ ಹೇಳ್ತಾನೆ. ಮೀನಾ ಇದ್ದವಳು ಸರಿ ಕಣ್ರಿ ಆಯಿತು, ಹಾಗಿದ್ರೆ ನಾಳೆ ಇಬ್ಬರು ಕೂಡ ಹೊರಡೋಣ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾಳೆ. ಇನ್ನೊಂದು ಕಡೆ ಕನಕ ಇದ್ದವಳು ಪೊಲೀಸ್ಗೆ ಫೋನ್ ಮಾಡಿ ನಾಳೆ ನಮ್ಮ ಅಕ್ಕ ನಮ್ಮ ಭಾವಂಗೆ ಮೀಟ್ ಮಾಡಿಸ್ತಾ ಇದ್ದೀವಿ, ನೀವು ಬರಲೇಬೇಕು ಅಂತ ಹೇಳಿ ಹೇಳ್ತಾಳೆ. ತುಂಬಾ ಗಾಬರಿಯಿಂದ ಇರ್ತಾಳೆ, ಹೇಗಪ್ಪ ಭಾವಂಗೆ ಮೀಟ್ ಮಾಡಿಸೋದು ಅಂತ ಹೇಳಿ. ಹಾಗೆ ತಿರ್ಗಾ ದಿನ ಈ ಲಾಯರ್ನ ಕರೆಸಿರ್ತಾನೆ ರಂಗನಾಥ್. ರಂಗನಾಥ್ ಲಾಯರೆಲ್ಲ ಕರೆಸಿದ್ದಾದಮೇಲೆ ಲಾಯರ್ ಇದ್ದವನು ಎಲ್ಲ ಪೇಪರ್ನೆಲ್ಲ ನೋಡಿಬಿಟ್ಟು, ಹೌದು ಈ ಮನೆ ಶಾಂತಿಯವ್ರ ಹೆಸರಿಂದ ಸೂರ್ಯವ್ರ ಹೆಸರಿಗೆ ಎಲ್ಲ ಟ್ರಾನ್ಸ್ಫರ್ ಆಗಿದೆ, ಈಗ ಸೈನ್ ಹಾಕೋದೊಂದೇ ಬಾಕಿ ಇರೋದು ಅಂತ ಹೇಳಿ ಈ ಕಡೆ ಹೇಳ್ತಾನೆ. ಹಾಗೆ ಮನೋಜ್ ಇದ್ದವನು, ಅಮ್ಮ ನೀನು ಮಾಡ್ತಾ ಇರೋದು ತಪ್ಪು, ನೀನು ಈ ರೀತಿ ಮಾಡಿದ್ರೆ ನಾನು ಇವಾಗಲೇ ಈ ಜಾಗದಲ್ಲೇ ನೇಣು ಹಾಕೊಂಡು ಸತ್ತೋಗ್ತೀನಿ ಅಂತ ಹೇಳಿ ಈ ಕಡೆ ಮನೋಜ್ ಎದುರಿಸ್ತಾ ಇರ್ತಾನೆ. ಅದನ್ನು ಕೇಳಿಸ್ಕೊಂಡ ಶಾಂತಿ ಇದ್ದವಳು, ಲೋ ನಿನ್ನ ಗೊಡ್ಡು ಬೆದರಿಕೆಗೆಲ್ಲ ನಾನು ಎದುರೋಳಲ್ಲ, ನೀನು ಏನೇ ನಾಟಕ ಆಡಿದ್ರೂ ಕೂಡ ನಾನು ಈ ಮನೇನ ಸೂರ್ಯ ಹಾಗೆ ಮೀನಾ ಹೆಸರಿಗೆ ರಿಜಿಸ್ಟರ್ ಮಾಡಿಸೋದು, ನೀನು ತೆಪ್ಪಗ ಕಡೆ ಸೈಡಿಗೆ ಹೋಗಿ ನಿಂತ್ಕೊಳ್ಳೋ, ನಿನ್ನಂಥ ಮೋಸ್ಕರ ನಾನು ತುಂಬ ಜನನ ನೋಡಿದ್ದೀನಿ, ಹಾಗೆ ನಿನ್ನಂಥ ನಾಟಕ ಮಾಡೋರನ್ನು ಕೂಡ ನಾನು ತುಂಬ ಜನನೇ ನೋಡಿದ್ದೀನಿ ಅಂತ ಹೇಳಿ ಈ ಕಡೆ ಶಾಂತಿ ಹಾಗೆ ರಂಗನಾಥ್ ಇಬ್ಬರು ಕೂಡ ಪೇಪರ್ಗೆ ಸೈನ್ ಹಾಕ್ತಾರೆ. ಅದನ್ನು ನೋಡಿದ ಮನೋಜ್ ತುಂಬಾ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾನೆ. ಅಯ್ಯೋ ನಮ್ಮಮ್ಮಂಗೆ ಏನಾಗಿದೆ, ನಮ್ಮಮ್ಮ ಇಷ್ಟು ಬದಲಾಗಿದ್ದಾರಲ್ಲ, ಅದರಲ್ಲೂ ಈ ಸೂರ್ಯನ ಕಂಡ್ರೆ ಆಗ್ತಾನೆ ಇರಲಿಲ್ಲ, ಅವನ ಹೆಸರಲ್ಲಿ ಈ ಮನೆನ ಮಾಡ್ತಾ ಇದ್ದಾರಲ್ಲ, ನಾನು ಏನಪ್ಪ ಹೇಳೋದು ಅಂತ ಹೇಳಿ ಸೂರ್ಯ ಈ ಕಡೆ ನೋಡ್ತಾ ಇರ್ತಾನೆ. ಮನೋಜ್ ಕೂಡ ಅಳ್ತಾ ಇರ್ತಾನೆ.
ಇನ್ನೊಂದು ಕಡೆ ಲಾಯರ್ ಕೂಡ ಶಾಂತಿ ಪ್ರಾಪರ್ಟಿ ಎಲ್ಲ ಸೂರ್ಯ ಹಾಗೆ ಮೀನಂಗೆ ಸೇರತಕ್ಕದ್ದು ಅಂತ ಹೇಳಿ ಅನೌನ್ಸ್ ಮಾಡಿದ ತಕ್ಷಣವೇ ಈ ಕಡೆ ಮನೋಜಂಗೆ ತುಂಬಾ ಬೇಜಾರಾಗಿ ಅಳ್ತಾ ನಿಂತ್ಕೊತಾನೆ. ಹಾಗೆ ಬೇಜಾರದಿಂದ ಅವನಿಗೆ ಬಾಯಾರಿಕೆ ತಾಳಲಾರ್ದೆ ನೀರು ಕುಡಿತಾ ಇರ್ತಾನೆ. ನೀರು ಕುಡಿಬೇಕಾದ್ರೆ ನೀರು ಕುಡ್ದಿದ್ದ ತಕ್ಷಣವೇ ಚೊಂಬನ್ನು ಸಿಟ್ಟಿಂದ ಹಾಗೆ ನುಲ್ಸ್ತಾ ಇರ್ತಾನೆ. ನುಲ್ಸ್ಬಿಟ್ಟು ಸಿಟ್ಟಿಂದ ಕೆಳಗಡೆ ಹಾಕ್ತಾನೆ. ಮಿಸ್ಸಾಗಿ ಶಾಂತಿ ತಲೆಗೆ ಹೋಗಿ ಬಿದ್ದೋಗುತ್ತೆ. ಸೈನ್ ಹಾಕೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಸೈನ್ ಹಾಕೋ ಅಷ್ಟರಲ್ಲಿ ಶಾಂತಿ ತಲೆ ಮೇಲೆ ಚೊಂಬು ಬಿದ್ದಿದ್ದ ತಕ್ಷಣವೇ ಶಾಂತಿ ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾಳೆ. ಈ ಕಡೆ ಸೂರ್ಯ ಹಾಗೆ ರವಿ, ಶ್ರುತಿ ಎಲ್ಲರೂ ಕೂಡ ಅತ್ತೆ ಏನಾಯಿತು, ಎದ್ದೇಳಿ ಮೇಲೆ ಎದ್ದೇಳಿ ಮೇಲೆ ಅಂತ ಹೇಳಿ ಎಲ್ಲರೂ ಕೂಡ ಗಾಬರಿಗೊಂಡು ಶಾಂತಿನ ಎದ್ದು ಎಳ್ಸೋಕ್ಕೆ ಹೋಗ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.